A common man never expects miracles from government. He expects an environment. ಅವನೊಂದು ವಾತಾವರಣ ಬಯಸ್ತಾನೆ. ಎಂತ ವಾತಾವರಣ? ನಾನು ಹೋದ್ರೆ ನನಗೆ ಗೌರವ ಸಿಕ್ಕರೆ ಸಾಕು. ಗೂಗಲಲ್ಲಿ ಏನೋ ಟೈಪ್ ಮಾಡ್ತೀವಿ, ಏನೇನೋ ಸುಡುಗಾಡ್ ಸೊಂಟಿಕೊಂಡು ಮೊಬೈಲಲ್ಲಿ ನೋಡ್ತೀವಿ. Nonsense, reels, TikTok, FB. Type today the relevant rules for a common man to be aware. ಕನ್ನಡದಾಗ ಹೊಡೀರಿ, ಜನಸಾಮಾನ್ಯನಿಗಾಗಿ ಕಾನೂನು. 100 ವಿಡಿಯೋಗಳು ಬರ್ತವೆ, ಕೇಳಿ ಸ್ವಾಮಿ. SP Shivamogga, Mysuru, Hassan ಆಗಿದ್ದಾಗ PDO ನಿಂದ ಹಿಡಿದು ಸುಪ್ರೀಂ ಕೋರ್ಟ್ ವರೆಗೆ all landline numbers, email, fax, landline ಎಲ್ಲ ಪ್ರಿಂಟ್ ಮಾಡಿ ಒಂದೊಂದು ಗ್ರಾಮ ಪಂಚಾಯತ್ ಒಂದು ಗ್ರಂಥಾಲಯಕ್ಕೆ ಪುಸ್ತಕ ಕೊಡ್ತಾ ಇದ್ದೆ ನಾನು. ಆಲ್ ಬುಕ್ಸ್, ಜನಸಾಮಾನ್ಯರಿಗಾಗಿ ಕಾನೂನು, ಫ್ರೀ ಆಫ್ ಕಾಸ್ಟ್, ಸರ್ಕಾರದ ಹಣ. And there is a provision, it is a mandate on the part of the superintendent of police to create awareness. ಒಂದು ಜಾಗೃತ ಸಮಾಜ, ಜಾಗೃತ ಪ್ರಜೆಗಳ ಒಟ್ಟು ಮೊತ್ತ, ಒಂದು ಬಲಿಷ್ಠ ರಾಷ್ಟ್ರ, ಬಲಿಷ್ಠ ಪ್ರಜೆಗಳ ಒಟ್ಟು ಮೊತ್ತ. ಬರೀ GDP ಚೆನ್ನಾಗಿದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್, GDP ಅನ್ನೋ ಗ್ರೋತ್ ಆಯ್ತಾ ಇದೆ. What about the per capita income? ತಲಾ ವರಮಾನ ಎಷ್ಟು ಹೆಚ್ಚಿಗೆ ಆಯ್ತಾ ಇದೆಯಾ? ಬಡವ ಬಡವಾಗೇ ಉಳಿತಾ ಇದ್ದಾನೆ. ಬಡವನ ಮಕ್ಕಳು ಇನ್ನು ಶಾಲೆಯಲ್ಲೇ ಇದ್ದಾರೆ. ಹಬ್ಬಬ್ಬ ಅಂದ್ರೆ ಕಂಡಕ್ಟರ್ ಆಗ್ತಿದ್ದಾನೆ, ಮಾಸ್ಟರ್ ಆಗ್ತಿದ್ದಾನೆ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಿದ್ದಾನೆ. IAS IPS ಅಧಿಕಾರಿಗಳಾಗಬೇಕು. ಸಮಾಜ ಜವಾಬ್ದಾರಿತ ಸ್ಥಾನದಲ್ಲಿ ಯಥಾ ರಾಜ ತಥಾ ಪ್ರಜಾ ಅಂತ ಒಂದು ಗಾದೆ ಇದೆ. The society survives by masses. ಈ ಸಮೂಹ ಸನ್ನಿ ಅಂತ ಕರೀತಾರೆ, ಮಾಸಸ್. ಅದನ್ನ ಯಥಾಸ್ಥಿತಿಯಲ್ಲಿ ಇಡ್ಲಿಕ್ಕೆ ನಾಯಕರು ಬೇಕಾಗಿಲ್ಲ. Mass is enough. It moves by class or leaders. It requires to move it in a particular direction. You need leaders. ನಾಯಕರು ಬೇಕದಕ್ಕೆ. ಹಾಗಿದ್ರೆ ಒಬ್ಬ ನಾಯಕ ಸಾಕೆ, ಒಂದು NGO ಸಾಕೆ? ಎಲ್ಲಾ ಕೆಲಸಗಳನ್ನು ಸರ್ಕಾರಕ್ಕೆ ನಾವು ಡೆಪಾಸಿಟ್ ಮಾಡಿಬಿಡೋಣವಾ? ಎಲ್ಲಾ ಕೆಲಸಗಳನ್ನು ಸರ್ಕಾರ ಮಾಡಬೇಕು ಅಂತ ಸಾಮಾನ್ಯ ಮನುಷ್ಯ ಏನ್ ಬಯಸ್ತಾನ? ನನ್ ಬೆಳಗ್ಗೆದ್ರೆ ಸಾಕು ಪೊಲೀಸ್ ಬಂದು ನನ್ ಮಾತನಾಡ್ಬೇಕಪ್ಪ ನನ್ನ ಮನೆಗೆ, ನಾವ್ ಯಾವತ್ತಾದ್ರೂ ಎಕ್ಸ್ಪೆಕ್ಟ್ ಮಾಡ್ತೀವಾ? ತಹಸೀಲ್ದಾರ್ ಆಫೀಸ್ಗೆ ಹೋದ್ರೆ ಖಾತೆ ಬದಲಾವಣೆ ಮಾಡಿಕೊಡ್ದೆ ಅವನಿಂದ ನಾವು ಯಾವತ್ತಾದ್ರೂ ಹಣ ಬಯಸ್ತೀವಾ? What we expect? ನನ್ನ ತಂದೆ ಸತ್ತು ಹೋದ್ಮೇಲೆ ನಾನು ಹೋಗಿ ಅಪ್ಲಿಕೇಶನ್ ಕೊಟ್ರೆ ಅದೇನೋ ಸಾಫ್ಟ್ವೇರ್ ಮಾಡಿದಾರಂತೆ, ಖಾತೆ ಬದಲಾವಣೆ ನನಗೆ ತೊಂದರೆ ಕೊಡದೆ ಮಾಡಿದ್ರೆ ಸಾಕಪ್ಪ. ನನ್ನ ಬೈಕ್ ಕಳ್ತನ ಆದಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದ್ರೆ ನನಗೆ ಚಾಯ್ ಬೇಡ, ಟೀ ಬೇಡ, ಗೌರವಯುತವಾಗಿ ಹೌದಾ ಆಯ್ತಪ್ಪ, ಸೆಕ್ಷನ್ 154 ಪ್ರಕಾರ ಅರ್ಧ ಗಂಟೆ ಒಳಗಾಗಿ ನಮ್ಮ ಕಾನೂನಿನ ಅನ್ವಯಲ್ಲಿ FIR ಹಾಕ್ಬೇಕು, ಫ್ರೀ ಆಫ್ ಕಾಸ್ಟ್ FIR ಕೊಟ್ಟು ಕಳಿಸ್ಬೇಕು. ಆಯ್ತು ಸ್ವಾಮಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, this is the IO, ಇವನು ಕ್ರೈಮ್ ಸಬ್ ಇನ್ಸ್ಪೆಕ್ಟರ್, ಎಲ್ಲೆಲ್ಲಿ ಹೋಗಿತ್ತು ಅಂತ ಎನ್ಕ್ವೈರಿ ಮಾಡಿ ಸ್ಪಾಟ್ ಮಜರ್ ಮಾಡಿ ಮಾಡ್ಬೇಕಂತ ಅಷ್ಟೇ ತಾನೇ ಬಯಸೋದು. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದ ತಕ್ಷಣವೇ ನಮ್ಮನ್ನ ಗೌರವಾನ್ವಿತದಿಂದ ನೋಡ್ಬೇಕು ಅಂತ ಯಾರು ಬಯಸಲ್ಲ. Nobody expects. A common man never expects miracles from government. He expects an environment. ಅವನೊಂದು ವಾತಾವರಣ ಬಯಸ್ತಾನೆ. ಎಂತ ವಾತಾವರಣ? ನಾನು ಹೋದಾಗ ನನಗೆ ಗೌರವ ಸಿಕ್ಕರೆ ಸಾಕು, ಕರೆಂಟ್ ಬಿಲ್ ನಾನು ಎಷ್ಟು ಉಪಯೋಗ ಮಾಡಿದ್ದೀನೋ ಅಷ್ಟು ಬಂದ್ರೆ ಸಾಕು, ನಾನು ರಾತ್ರಿ ವಾಪಸ್ ಮನೆಗೆ ಬರ್ಬೇಕಾದ್ರೆ DL ಇಲ್ಲ ಅಂತ ಹೇಳಿದ್ರೆ ಸಾಫ್ಟ್ ಕಾಪಿ ತೋರಿಸಿದ್ರೆ ನಾನು ಬಿಟ್ಟು ಕಳಿಸಿದ್ರೆ ಸಾಕು, ಬಿಟ್ಟು ಕಳಿಸಿದ್ರೆ ಸಾಕು. ಯಾರೋ ಬಲಾಢ್ಯರು ನನ್ನ ಹೊಲ, ನನ್ನ ಸೈಟ್, ಜೀವನ ಪೂರ್ತಿ ಗಳಿಸಿದ ಹಣವನ್ನ ನಾನು ತಗೊಂಡು ಒಂದು ಸೈಟ್ ತೆಗೆದುಕೊಂಡಿದ್ದೀನಿ, ಸೊಸೈಟಿ ಹೆಸರಲ್ಲಿ ಯಾವನ್ನೋ ಒಬ್ಬ ಫ್ರಾಡ್ ಮಾಡಿ ಹೋದ ಅಂದ್ರೆ ಅವ್ನ್ ಬೇಲ್ ತಗೊಂಡು ಠಾಣೆಲಿ ಬಂದು ಟೀ ಕುಡಿಯಂಗಾಯ್ತದೆ. ನಾನು ಹೋದ್ರೆ ನನ್ನ ವರ್ಷಾನುಗಟ್ಲೆ ನನ್ನ ಕೇಸನ್ನ ಅಷ್ಟೇ ಹೆಸರಲ್ಲಿ, 420 ಸಿವಿಲ್ ಕೇಸಲ್ಲಿ ಇಷ್ಟೇ ಹೆಸರಲ್ಲಿ 6 ವರ್ಷ 7 ವರ್ಷ ಕೇಸೇ ಲಿಸ್ಟ್ ಆಗದ ರೀತಿ ನೋಡ್ಕೊಂಡ್ಬಿಡ್ತಾರೆ. Because he is unable to offer fees. ಅವನಿಗೆ district legal aid service authority ಇದೆ ಅನ್ನೋದು ಗೊತ್ತಿಲ್ಲ, ಜಿಲ್ಲಾ ಮಟ್ಟದಲ್ಲಿ ಒಂದು ಕಾನೂನು ಸೇವಾ ಪ್ರಾಧಿಕಾರ ಇದೆ, PIL draft ಮಾಡೋದು ಗೊತ್ತಿಲ್ಲ. ಸೊ ಏನಪ್ಪಾ ಆಗಿದೆ ಇದು ಪರಿಹಾರ? Only way we must become aware of the rules. ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ನಾವು ಜಾಗೃತರಾಗಬೇಕು. ಹೇಗೆ ಜಾಗೃತರಾಗೋದು? ಎಲ್ಲ ಸುಡ್ಗಾಡ್ ಸೊಂಟಿಕೊಂಡ್ ನನ್ಗೆ ಸಂಬಂಧ ಇಲ್ಲ ಅಂತ ಇದ್ದು ಬಿಡ್ತೀವಿ ನಾವು. We must be aware of IPC. Google ಅಲ್ಲಿ ಏನೋ ಟೈಪ್ ಮಾಡ್ತೀವಿ, ಏನೇನೋ ಸುಡುಗಾಡ್ ಸೊಂಟಿಕೊಂಡ್ ಮೊಬೈಲ್ ಅಲ್ಲಿ ನೋಡ್ತೀವಿ. Nonsense, reels, TikTok, FB. Type today the relevant rules for a common man to be aware. ಕನ್ನಡದಾಗ ಹೊಡೀರಿ, ಜನಸಾಮಾನ್ಯನಿಗಾಗಿ ಕಾನೂನು, 100 ವಿಡಿಯೋಗಳು ಬರ್ತವೆ, ಕೇಳಿ ಸ್ವಾಮಿ. ಪೊಲೀಸ್ ಸ್ಟೇಷನ್ ಆಯ್ತು ಆಯ್ತು ಬಿಡಿ, ನಿಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ, ನಿಮ್ ಜೀವನ ನೀವು ನೋಡ್ಕೊಳ್ತಾ ಇದ್ದೀರಾ. When time arises, when need arises, ಹೋಗುವ ಮೊದಲು ಒಂದು ತಾಸ್ ಇಂಟರ್ನೆಟ್, ಇದು ವರಾನೋ ಹೌದು ಶಾಪನೋ ಹೌದು, ಒಂದ್ಸಾರಿ ನೋಡ್ಬೋದಲ್ಲ. ಪೊಲೀಸ್ ಸ್ಟೇಷನ್ ಹೋಗುವ ಮೊದಲು what are the mandatory duties that shall be followed in a police station? FIR ಅಂದ್ರೆ ನಾವು ಕ್ವಶನ್. ಹೋದ ತಕ್ಷಣ ಇನ್ಸ್ಪೆಕ್ಟರ್ ಯಾಕೆ ಬಂದಿಲ್ಲ ಸ್ವಾಮಿ, ಇನ್ನೂ 10 ಗಂಟೆ ಆಯ್ತಲ್ಲ, ಬರ್ಬೇಕಲ್ಲ ನೀವು, ಬೆಳಗ್ಗೆ ಹಾಜರಾತಿ ಮಾಡ್ಬೇಕಲ್ಲ, ನಾನ್ ಬಂದು ಅರ್ಧ ಗಂಟೆ ಆಯ್ತು FIR ಕೊಟ್ಟಿಲ್ಲ, ಕೇಳಿ ಮಾಡಿ ಲೈವ್ ಕೊಡಿ complaint, take all the emails. SP Shivamogga Mysuru Hassan ಆಗಿದ್ದಾಗ PDO ನಿಂದ ಸುಪ್ರೀಂ ಕೋರ್ಟ್ ವರೆಗೆ all landline numbers, email, fax, landline ಎಲ್ಲ ಪ್ರಿಂಟ್ ಮಾಡಿ ಒಂದೊಂದು ಗ್ರಾಮ ಪಂಚಾಯತ್ ಒಂದು ಗ್ರಂಥಾಲಯಕ್ಕೆ ಪುಸ್ತಕ ಕೊಡ್ತಾ ಇದ್ದೆ ನಾನು.
All books, ಜನಸಾಮಾನ್ಯರಿಗಾಗಿ ಕಾನೂನು, ಫ್ರೀ ಆಫ್ ಕಾಸ್ಟ್, ಸರ್ಕಾರದ ಹಣ. And there is a provision, it is a mandate on the part of the superintendent of police to create awareness. It's nothing new. I never did anything out of law. ಕಾನೂನನ್ನು ಹೊರತುಪಡಿಸಿ, ಕಾನೂನಿನ ಬೆಂಬಲವಿಲ್ಲದೆ, ಒಂದು ಸ್ಟ್ಯಾಂಡಿಂಗ್ ಆರ್ಡರ್, ಒಂದು ಜೀವೋ, ಒಂದು ಕಾಯ್ದೆಯ ಹಿನ್ನೆಲೆ ಇಲ್ಲದೆ ಯಾವ ಕೆಲಸನೂ ಮಾಡಲಿಲ್ಲ ನಾನು. ಜನಸಂಪರ್ಕ ಸಭೆನ there is a standing order. ಪ್ರತಿ ತಿಂಗಳಲ್ಲಿ ಹೋಬಳಿ, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ SP ಮಾಡ್ಬೇಕು, ಜನರ ಸಮಸ್ಯೆಗಳನ್ನ ಕೇಳ್ಬೇಕು. ಗ್ರಾಮ ವಾಸ್ತವ್ಯ ಹೋಗ್ಲೇಬೇಕು, ತಿಂಗಳಿಗೊಂದ್ಸಾರಿ ವಾಸ್ತವ್ಯವನ್ನು ಹೂಡ್ಬೇಕು. ಬೀಟ್ಗಳು ಸರಿಯಾಗ್ತಿದೆಯಾ, ಅಪರಿಚಿತರು ಯಾರಾದ್ರೂ ಬಂದಿದಾರಾ, ಯಾರಾದ್ರೂ ಹೊಸ ಪರ್ಸನ್ ಬಂದಿದಾನ ಊರಿಗೆ ಕೇಳ್ಬೇಕು. ಕೊಟ್ಟ ಪ್ರಕರಣಗಳೆಲ್ಲ ದಾಖಲಾಗಿದ್ದು ಪರಿಹಾರ ಆಯ್ತಾ ಕೇಳ್ಬೇಕು. ಫಿರ್ಯಾದಿದಾರರು ನೊಂದವರ ದಿನಾಚರಣೆ ಪ್ರತಿ ಭಾನುವಾರ, ಮೂರನೇ ಭಾನುವಾರ ಮಾಡ್ಲೇಬೇಕು. ದಲಿತ ದಿನಾಚರಣೆ ಪ್ರತಿ ಕೊನೆ ಶನಿವಾರ, ಕೊನೆ ರವಿವಾರ ಮಾಡ್ಲೇಬೇಕು. ಇದೆಲ್ಲ ಆ ಪುಸ್ತಕಗಳನ್ನ ಕೊಟ್ಟಿದ್ವಿ. Why I am telling you what I see? I interact with lot of people, lot of victims come. ಸಾವಿರಾರು ಜನ ಬೀದರ್, ಚಾಮರಾಜನಗರ, ಯಾರನ್ನು I never rejected saying that this doesn't come under my mandate, purview, ನನಗಿದು ಬರಲ್ಲ ಅಂತ ನಾನು ಯಾವತ್ತೂ ರಿಫ್ಯೂಸ್ ಮಾಡಲ್ಲ. ತಹಸೀಲ್ದಾರ್ ಇದನ್ನ ಫೋನ್ ತಗೊಂಡು ಹೇಳೋದು, DC ಇದಾರ ಫೋನ್ ಹಚ್ಚಿ ಹೇಳೋದು. So why I am telling this? ಒಂದು ಜಾಗೃತ ಸಮಾಜ, ಜಾಗೃತ ಪ್ರಜೆಗಳ ಒಟ್ಟು ಮೊತ್ತ, ಒಂದು ಬಲಿಷ್ಠ ರಾಷ್ಟ್ರ, ಬಲಿಷ್ಠ ಪ್ರಜೆಗಳ ಒಟ್ಟು ಮೊತ್ತ. ಬರೀ GDP ಚೆನ್ನಾಗಿದ್ರೆ per capita income, GDP ಅನ್ನೋ ಗ್ರೋತ್ ಆಯ್ತಾ ಇದೆ. What about the per capita income? ತಲಾ ವರಮಾನ ಎಷ್ಟು ಹೆಚ್ಚಿಗೆ ಆಯ್ತಾ ಇದೆಯಾ? ಬಡವ ಬಡವಾಗೇ ಉಳಿತಾ ಇದ್ದಾನೆ. ಬಡವನ ಮಕ್ಕಳು ಇನ್ನು ಶಾಲೆಯಲ್ಲೇ ಇದ್ದಾರೆ. ಅಬ್ಬಬ್ಬ ಅಂದ್ರೆ ಕಂಡಕ್ಟರ್ ಆಗ್ತಿದ್ದಾನೆ, ಮಾಸ್ಟರ್ ಆಗ್ತಿದ್ದಾನೆ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ತಿದ್ದಾನೆ. IAS IPS ಅಧಿಕಾರಿಗಳಾಗಬೇಕು. ಸ್ಟೀಲ್ ಫ್ರೇಮ್ ಆಫ್ ಇಂಡಿಯಾ ಅಂತ ಕರೆದ್ರಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು, ಸತ್ಯ. ಒಬ್ಬ IAS, ಒಬ್ಬ IPS ಅಧಿಕಾರಿ ಮನಸ್ಸು ಮಾಡಿದ್ರೆ ಒಂದು ಜಿಲ್ಲೆಯ ಹಣೆ ಬರ ಚೇಂಜ್ ಮಾಡಬಹುದು. ಒಂದು ಏನಂತಾರೆ ಅದಕ್ಕೆ, ಟ್ರೆಂಡ್ ಸೆಟ್ಟಿಂಗ್, ಯುಗಧರ್ಮವನ್ನು ಹುಟ್ಟು ಹಾಕ್ಬಹುದು. ಒಂದು ಯುಗಧರ್ಮವನ್ನು ಹುಟ್ಟು ಹಾಕ್ಬಹುದು. ಸಿಟಿಸನ್ ಚಾರ್ಟರ್ ಕಾಯ್ದೆ ಬಂದಿದ್ದು ಅಂತ ಒಬ್ಬ ವ್ಯಕ್ತಿಯಿಂದ, RTI ಕಾಯ್ದೆ ಮೊದಲು ಬೀಜ ಅದರಲ್ಲಿ ಒಡಮೂಡಿ ನಾಟಿ ಮೊಳಕೆ ಹೊಡೆದಿದ್ದು ಅಂತ ಒಬ್ಬ ಅಧಿಕಾರಿಯ ತಲೆಯಲ್ಲಿ, ಅಂತ ಸಾವಿರಾರು ಅವಕಾಶಗಳನ್ನ ಸೃಷ್ಟಿಸುವ ಕೆಲಸ ಒಂದು NGO ಒಂದಿಂದ ಮಾಡಬಹುದು. ಹಲವಾರು NGOಗಳಿವೆ, ಪರವಾಗಿಲ್ಲ, ಅವಿರಲಿ, ಅದ್ರೇನು ಮಾಡ್ಲಿಕ್ಕಾಗಲ್ಲ. ಸೂರ್ಯ ಚಂದ್ರರಿರುವವರೆಗೂ ಸರಿ ತಪ್ಪು ಇದ್ದದ್ದೇ. ರಾಮನಿದ್ದ ಕಾಲಕ್ಕೆ ರಾವಣನಿದ್ದ ಅಲ್ವೇ? ಪಾಂಡವರಿದ್ದ ಕಾಲಕ್ಕೆ ಕೌರವರಿದ್ರು. ಈ ಅರಿಷಡ್ ವರ್ಗ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರಗಳು ಎಲ್ಲಿವರೆಗೆ ಈ ಚರ್ಮದಾಹ ದೇಹಧಾರಿ ವ್ಯಕ್ತಿಯಲ್ಲಿ ಇರ್ತವೋ ಅಲ್ಲಿವರೆಗೂ ಅಪರಾಧ ಮುಕ್ತ ಸಮಾಜ ಅನ್ನೋದು ಒಂದು ಐಡಿಯಲ್, ಒಂದು ಆದರ್ಶ ಅದು. ಬಟ್ ಅವರ್ ಎಫರ್ಟ್ಸ್, ನಮ್ಮ ಪ್ರಯತ್ನಗಳೆಲ್ಲ ಈ ಅಪರಾಧ ಮುಕ್ತ ಸಮಾಜದತ್ತ ಹೋಗುವಂತಿರ್ಬೇಕು. ನಮ್ಮ ಕಾರ್ಯವ್ಯಾಪ್ತಿಯಲ್ಲಿ ನಾನೊಬ್ಬ school teacher, let me clean my school. I am deputy inspector general of police fire department, let me clean my department, let me take it to the people. I am a software engineer, let me do it in my office. ನಾನೊಬ್ಬ ತಾಯಿ, ನಾನೊಬ್ಬ ತಂದೆ, ನಾನೊಬ್ಬ ಅಣ್ಣ, ನಾನೊಬ್ಬ ವಿದ್ಯಾರ್ಥಿ, let me do it, let me do it myself. ಈ ಪ್ರಜ್ಞೆ, ಈ ಜಾಗೃತಿ ಯಾವತ್ತೆಲ್ಲಿ ಹುಟ್ಟುತ್ತೆ ಆವತ್ತಾರಂಭ. And history is there, ಇತಿಹಾಸ ಅದಕ್ಕೆ ಸಾಕ್ಷಿ ಇದೆ. ಏನದು, you can eat an elephant as I say if you take it in small bites ಅಂತ ಹೇಳ್ತಾರೆ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರು. ಆನೆ ತಿಂದ್ಬಿಡ್ಬೋದಂತೆ, you can eat an elephant if you take it in small bites. ಎಷ್ಟೇ ದೊಡ್ಡ ಗುರಿ ನಮ್ಮ ಕಣ್ಣೆದುರಿಗಿದ್ರೂ ನನ್ನ ಪ್ರತಿನಿತ್ಯದ ಹೆಜ್ಜೆ, ಮಾತು, ಕೃತಿ ಆ ಗುರಿ ಉದ್ದೇಶದ ಹತ್ತಿರ ನಮ್ಮನ್ನ ಕರೆದುಕೊಂಡು ಹೋಗ್ಬೇಕು, ಬೇರೆ ಮಾರ್ಗದಲ್ಲಿ ಕರೆದುಕೊಂಡು ಹೋಗೋದಲ್ಲ. ಹಾಗೆ ಅಂತ ಅದ್ಭುತ ಕೆಲಸ, ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಶಿಕ್ಷಣ NGOದಿಂದ ಆಗ್ತಾ ಇದೆ. ನಾನು ನಾರ್ಮಲಿ ಇವತ್ತು I wanted to speak about Vinod and his NGO. I don't know why, how he is good ಅನ್ನೋದಕ್ಕೆ. I am seeing him for the last 6 years. ಕಳೆದ 6 ವರ್ಷಗಳಿಂದ ವಿನೋದ್ ಅವರ ತಂಡದ ಪ್ರತಿಯೊಬ್ಬ ಸದಸ್ಯರು ನೋಡ್ತಾರೆ. ಹಾನೆಸ್ಟ್ಲಿ ಸ್ಪೀಕಿಂಗ್, ಒಂದೆರಡು ಫೋನ್ ಮಾಡೋದು, ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡೋದು, ಅವ್ರಿಗೆ ಫೆಸಿಲಿಟಿ ಮಾಡೋದು ಬಿಟ್ರೆ I not done anything. ಮಾಡ್ಲಿಕ್ಕೆ ನಮಗೆ ಅಧಿಕಾರ ವ್ಯಾಪ್ತಿ ಮೀರಿ ಆಗೋದಿಲ್ಲ. But his urge, I can see ಒಂದು ಒಳ್ಳೆಯ ಸಮಾಜ, ಮೊಳೆ ಮುಕ್ತ ಬೆಂಗಳೂರು ಆಗ್ಬೇಕು ಅಂತ ಅವನು ನೇಲ್ ಫ್ರೀ ಸ್ಟಾರ್ಟ್ ಮಾಡ್ದ. ಆಮೇಲೆ ವೃಷಭಾವತಿ ಬಗ್ಗೆ ಇತ್ತೀಚೆಗೆ ಆ ನದಿ ಕಸ ಅದನ್ನೆಲ್ಲ ಮುಕ್ತ ಮಾಡಿ ಅದನ್ನ ಅಭಿಯಾನ ಸ್ಟಾರ್ಟ್ ಮಾಡಬೇಕು ಅಂತ, ಮರೆತು ಹೋದ ಎಲ್ಲ ಸ್ಥಳಗಳ ಬಗ್ಗೆ ಅದರ ಐತಿಹ್ಯ, ಇತಿಹಾಸ, ಆ ಜಾಗೃತಿಯನ್ನ ಇಂದಿನ ಪ್ರಜೆಗಳಲ್ಲಿ, ಇಂದಿನ ಹುಡುಗರಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನ. It might be small, it might be small, it is he doesn't restrict, stop it as an event. ಒಂದು ಇವೆಂಟ್ ಆಗಿ ಮಾಡಿ ಬಿಡಲ್ಲ ಅವರು. All the efforts of ಶಿಕ್ಷಣ are in the form of movement. Movement ತರ ಇರ್ತದೆ, ಒಂದು ಚಳುವಳಿ ತರ ಇರ್ತದೆ ಅದು. ಈವೆಂಟ್ ಅಲ್ಲ, ಒಂದು ಘಟನೆ ಅಲ್ಲ. ಬಂದ್ರು, ಕಾರ್ಯಕ್ರಮ ಮಾಡಿದ್ರು, ಡಿಸಪಿಯರ್ ಆದ್ರು. ನೋ. ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ದಾನಿಗಳನ್ನ ಹುಡುಕಿ ಹಲವಾರು ತಂಡ, ಭರವಸೆ, ಕನ್ನಡ, ಅಮೃತಹಸ್ತ, ಗಂಧದ ಗುಡಿ, ಡಿಸ್ಕಷನ್ ಕ್ಲಾಸ್ ಅಸೋಸಿಯೇಷನ್ ಇಂಥವ್ರನ್ನೆಲ್ಲ ಗುರುತಿಸಿ ಅವ್ರನ್ನ ಜೊತೆಗೆ ತೆಗೆದುಕೊಂಡು ತಮ್ಮದೇ ಸಂಬಳ, ಯಾರ್ದೋ ದುಡ್ಡಲ್ಲ, ಅದನ್ನು ಹಾಕಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, I see that citizenship traits in him. ಆ ಸಿಟಿಸನ್ಶಿಪ್, ಆ ನಾಗರಿಕತ್ವ. ಆಕ್ಚುಲಿ ಸಿಟಿಸನ್ಶಿಪ್ಗೂ ಒಂದು ಎಕ್ಸಾಮ್ ಮಾಡ್ಬೇಕು. ಸಿಕ್ಕವ್ರಿಗೆ ಸಿಟಿಸನ್ಶಿಪ್ ಕೊಳ್ಳೇಬಾರದು. ಆ ಸಿಟಿಸನ್ಶಿಪ್ ಕ್ವಾಲಿಟಿ ಅವರಲ್ಲಿದೆ, ಆ ಸಿಟಿಸನ್ಶಿಪ್ ಕ್ವಾಲಿಟಿ ಆ ಹುಡುಗರಲ್ಲಿದೆ. ಇದೆಲ್ಲರಲ್ಲಿ ಬರ್ಬೇಕಲ್ಲ, ಎಲ್ಲವನ್ನು ನಿರೀಕ್ಷೆ ಮಾಡ್ಬೇಕಲ್ಲ. No, after my experiences it is individual choice. 1000 ಜನ ಕಾರ್ಯಕ್ರಮದಲ್ಲಿ ಸೇರಿದ್ರು, 20 ಜನರು they take home those qualities. ಇದಕ್ಕೆ ಸತ್ಸಂಗ, ಯಾಗ ಅಂತ ಕರೀತಾರೆ. ಯದ್ಭಾವಂ ತದ್ಭವತಿ. We are the result of our thoughts. ನಮ್ಮ ಆಲೋಚನೆಯ ಪ್ರತಿಫಲ ನಾವು, ಅವರ ಆಲೋಚನೆಯ ಪ್ರತಿಫಲ ನಾವಿವತ್ತು ಸರ್ಕಾರಿ ಶಾಲೆಗಳಲ್ಲಿ ಕಾಣ್ತಾ ಇದ್ದೀವಿ. It might be ಒಂದು ಸಣ್ಣ ಶಾಲೆ ಆಗಿರ್ಬೋದು, 40 ಜನ ಮಕ್ಕಳಿರ್ಬೋದು, 38 ಜನ ಅದ್ರ ಉಪಯೋಗ ತೆಗೆದುಕೊಳ್ಳದೆ ಹೋಗ್ಬೋದು. 40 ಜನ ಹುಡುಗರಲ್ಲಿ ಸುಮ್ಮನೆ ಬಂದು ಮಾತನಾಡಿ ಗಾಸಿಪ್ ಹಾಕಿ ನಗ್ಚಾಟಿಕೆ ಹಾಕಿ ಹೋಗ್ಬೋದು. They remain as mass. Two of them definite.